ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ನಾನು ಹಿಮವಂತ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಗುಂಡ್ಲುಪೇಟೆ ರೀಚ್ ಆಗಿದ್ದೀವಿ. ಇವಾಗ ಇನ್ನೇನು ಹತ್ತಿರದಲ್ಲಿದ್ದೀವಿ.
ಫ್ರೆಂಡ್ಸ್, ಗೋಪಾಲಸ್ವಾಮಿ ಬೆಟ್ಟದ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ನಮ್ಮ ವೆಹಿಕಲ್ ಹೋಗೋಂಗಿಲ್ಲ, ಅವ್ರದ್ದೇ ಬಸ್ಸಲ್ಲಿ ಹೋಗಬೇಕು. ಟಿಕೆಟ್ ತೊಗೊಂಡಿದ್ದೀವಿ. ಲೇಡೀಸ್ಗೆ ಫ್ರೀ ಮಾಡಿದ್ದಾರೆ, ಜೆಂಟ್ಸ್ಗೆ ಒಬ್ಬರಿಗೆ 60 ರೂಪಾಯಿ. ಯಾವುದೇ ಥರದ ಪ್ಲ್ಯಾಸ್ಟಿಕ್ ವಸ್ತುಗಳನ್ನು ತಗೊಂಡು ಹೋಗುವುದಿಲ್ಲ, ಅವರಿಲ್ಲೇ ಇಟ್ಕೊಬಿಡ್ತಾರೆ. ಹಾಗೆಯೇ ನಮ್ಮ ಸ್ವಂತ ವೆಹಿಕಲ್ಲು ಕೂಡ ಹೋಗೋಂಗಿಲ್ಲ. ಅಲ್ಲೇ ಸರ್ಕಾರದಿಂದ ಮಾಡಿರುವಂತಹ KRTS bus ಇದೆ, ಅದರಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ವಿಂಡೋ ಹತ್ರ ಕೂತ್ಕೊಳ್ಳಿ, ನೋಡೋದಕ್ಕೆ ವ್ಯೂ ಸಖತ್ತಾಗಿರುತ್ತೆ. ಹಾಗೆಯೇ ಪ್ರಾಣಿಗಳು ಕೂಡ ನೋಡ್ಬೋದು ನಾವು. ಈ ಹಿಮವಂತ್ ಗೋಪಾಲಸ್ವಾಮಿ ಬೆಟ್ಟ ಸಮುದ್ರ ಮಟ್ಟದಿಂದ ಸುಮಾರು 4770 ಅಡಿ ಎತ್ತರದಲ್ಲಿ ಇದೆ. ಇದು ಬಂಡೀಪುರದ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಅಭಯಾರಣ್ಯಕ್ಕೆ ಸೇರಿರುತ್ತೆ. ಹಿಮವಂತ್ ಗೋಪಾಲಸ್ವಾಮಿ ಬೆಟ್ಟವು ಹೊಯ್ಸಳರ ಕಾಲದ ದೇವಾಲಯ. ಇಲ್ಲಿ ಕೃಷ್ಣನ ದೇವರು ಇದ್ದಾರೆ. ಇಲ್ಲಿ ಬೆಳಿಗ್ಗೆ 8:30ರಿಂದ ಸಂಜೆ 5 ಗಂಟೆವರೆಗೆ ಪೂಜೆ ಇರುತ್ತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಮೋಡ.
ದೇವರ ದರ್ಶನ ಮಾಡಿಕೊಂಡು ಬಂದು ಒಳಗಡೆ ನಾನು ಯಾವುದೇ ಥರ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಎಲ್ಲೂ ವೀಡಿಯೋ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ವೀಡಿಯೋ ಒಳಗಡೆ ಮಾಡಲಿಲ್ಲ. ಯಾವಾಗ ಫ್ರೆಂಡ್ಸ್, ದೇವಸ್ಥಾನಕ್ಕೆ ತುಂಬಿದಂತಹ ಬಣ್ಣನೆಲ್ಲವನ್ನು ಅಳಿಸ್ತಾ ಇದ್ದಾರೆ. ಹೊಯ್ಸಳರ ಕಾಲದಲ್ಲಿ ದೇವಸ್ಥಾನ ಹೆಂಗಿತ್ತು ಹಂಗೆ ಇರಬೇಕೆಂದು ಸರ್ಕಾರ ಆರ್ಡ್ರ್ ಮಾಡಿದಂತೆ, ಅದಕ್ಕೋಸ್ಕರ ಬಣ್ಣ ಎಲ್ಲವನ್ನು ಅಳಿಸುತ್ತಾ ಇದ್ದಾರೆ. ಹಿಮವಂತ ಗೋಪಾಲಸ್ವಾಮಿ ಬೆಟ್ಟ ಸುತ್ತಮುತ್ತ ಹಚ್ಚ ಹಸಿರಿನ ನಡುವೆ ಬಿಸಿಲು ಇದ್ದರೂ ಕೂಡ ತಂಗಾಳಿಯ ಹಿತ ಸ್ಪರ್ಶ.
ಇರುತ್ತದೆ. ಹಾಗೆಯೇ ಕೃಷ್ಣನ ಶಿರದ ಮೇಲೆ ಯಾವಾಗಲೂ ಹಿಮ ಕೂಡ ಜಿನುಗುತ್ತಾ ಇರುತ್ತೆ. ಎಷ್ಟೇ ಬಿಸಿಲಿದ್ದರೂ ಕೂಡ ಇಲ್ಲಿ ಮಂಜಿನ ವಾತಾವರಣ ಹಾಗೆ ಇರುತ್ತೆ. ಮತ್ತು ಸಾಯಂಕಾಲ 4 ಗಂಟೆಗೆ ಒಂದು ಆನೆ ಬರುತ್ತೆ ಅಂತ ಹೇಳಿದ್ರು. ಪ್ರತಿದಿನವೂ ಕೂಡ ಆನೆ ಬರುತ್ತಂತೆ ಬಹುಶಃ. ಫ್ರೆಂಡ್ಸ್, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟವನ್ನು ನೋಡಿಕೊಂಡು ಹಾಗೆ ಕೃಷ್ಣನ ದರ್ಶನ ಪಡ್ಕೊಂಡು ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.